ಇವತ್ತು ಇವತ್ತು ಇತಿಹಾಸ ಮುಂದಿನ ಭಾಗ. ನಿನ್ನೆ ಸಂಗಮ ಸಾಹಿತ್ಯ ಓದಿವಲ್ವ, ಇವತ್ತು ಆ ಸಂಗಮ ಸಾಹಿತ್ಯದ ಮುಂದಿನ ಭಾಗ ಆಗಿದ್ದ ವಿದೇಶಿ ಸಾಹಿತ್ಯ ಆಧಾರ, ವಿದೇಶಿ ಸಾಹಿತ್ಯ ಆಧಾರಗಳು. ಅಥವಾ ನಿನ್ನೆ ನಿನ್ನೆ ಹೆರೋಡೋಟಸ್ ಬಗ್ಗೆ, ಅವನ ಕೃತಿ ಬಗ್ಗೆ ತಿಳ್ಕೊಂಡಿವಲ್ವ, ಇವತ್ತು ಮುಂದಿನ ಭಾಗ ಅಂತ ಹೇಳ್ಬೋದು. ವಿದೇಶಿ ಸಾಹಿತ್ಯ ಆಧಾರಗಳು. ವಿದೇಶಿ ಮೀನ್ಸ್ ಫಾರಿನ್, ಅವರು ಅವರ ಸಾಹಿತ್ಯ ಆಧಾರ, ಅವರಿಂದ ಹೆಂಗೆ ಇತಿಹಾಸ ಹುಟ್ಟು, ಅವರ ಬರವಣಿಗೆ ಮೂಲಕ, ಅವರು ಲಿಪಿಗಳ ಮೂಲಕ ಕಂಡುಕೊಳ್ಳೋಣ ಅಂತ ಹೇಳ್ಬೋದು, ತಿಳ್ಕೊಳ್ಳೋಣ ಅಂತ ಹೇಳ್ಬೋದು. ಇಂಡಿ ಇಂಡಿಕಾ ಮೌರ್ಯರ ಆಡಳಿತ ಸಾಮಾಜಿಕ ಜೀವನ ಬಗ್ಗೆ ತಿಳಿಸುತ್ತೆ. ಭಾರತ ಸಮಾಜದಲ್ಲಿ ಏಳು ವರ್ಗಗಳಿವೆ. ಭಾರತ ಸಮಾಜದಲ್ಲಿ ಏಳು ವರ್ಗಗಳಿವೆ. ಇಲ್ಲಿ ಗುಲಾಮಗಿರಿ ಇಲ್ಲ ಒಂದು ಆತ ಹೇಳಿದ್ದಾನೆ. ಮ್ಯಾಕ್ರಿಕಿಂಡಲನ್ನು ಇಂಡಿಕಾ ಇಂಗ್ಲೀಷ್ಗೆ ಅನುವಾದಿಸಿದ. ಮೆಗಾಸ್ಟಿಕ್ಸ್ ಅದನ್ನೆಲ್ಲ ಅವನು ಇಂಡಿಕಾ ಕೃತಿ ಬರೆದಿದ್ದಾನಲ್ವ, ಆ ಇಂಡಿಕಾ ಕೃತಿ ಇಂಡಿಕಾ ಕೃತಿಯನ್ನು ಇಂಗ್ಲೀಷಿಗೆ ಯಾರು ಅನುವಾದಿಸಿದಾನಂದರೆ ಮ್ಯಾಕ್ ಕ್ರಿಂಡಲ್. ಮ್ಯಾಕ್ ಕ್ರಿಂಡಲ್ ಈ ಮ್ಯಾಕ್ ಕ್ರಿಂಡಲ್ ಏನದಾನಲ್ಲ, ಮ್ಯಾಕ್ ಕ್ರಿಂಡಲನ್ನು ಇಂಡಿಕಾವನ್ನು ಇಂಗ್ಲೀಷ್ಗೆ ಅನುವಾದಿಸಿದ. ಇಂಗ್ಲೀಷಿಗೆ ಟ್ರಾನ್ಸ್ಲೇಷನ್ ಮಾಡೋಣ ಯಾರು? ಮ್ಯಾಕ್ ಕ್ರಿಂಡಲ್. ಯಾವುದಕ್ಕೆ ಟ್ರಾನ್ಸ್ಲೇಷನ್ ಮಾಡೋಣ? ಇಂಡಿಕಾ ಗ್ರಂಥ ಅಥವಾ ಗ್ರಂಥ ಅಥವಾ ಕೃತಿ. ಈ ಇಂಡಿಕಾ ಎಂಬ ಗ್ರಂಥವನ್ನು ಇಂಗ್ಲೀಷ್ಗೆ ಯಾರು ಅನುವಾದಿಸಿದಾನಂದರೆ ಮ್ಯಾಕ್ ಕ್ರಿಂಡಲ್ ಅಂತ ಹೇಳ್ಬೋದು. ಸಿರಿಯಾದ ರಾಯಭಾರಿ ಡೆಮಾಕಸ್ ಸಿರಿಯಾದ ರಾಯಭಾರಿ ಡೆಮಾಕಸ್ ಈಜಿಪ್ಟಿನ ಡೆಮೋನಿಸಸ್ ಇಂಡೋ ಬ್ರಾಕ್ಟಿಯನ್ ಪಾರ್ಥಿಯನ್ ಬಗ್ಗೆ ಮಾಹಿತಿ ನೀಡಿದ್ದಾರೆ ಅಂತ ಹೇಳ್ಬೋದು. ಭಾರತದ ಬಗ್ಗೆ ಬರೆದ ಇತರ ಗ್ರೀಕ್ ಬರೆಗರೆಂದರೆ ಸ್ಟ್ರಾಬೋ, ಪ್ಲೂ ಪ್ಲೂಟರ್ಕ, ಪ್ಲಿನಿ, ಟಾಲ್ಮಿ, ಕಟ್ರಿನ್, ಜಸ್ಟಿನ್. ಇವರು ಇವರೆಲ್ಲ ಇರ್ತಾರಲ್ಲ ಬರಗಾರು ಏನು ಮಾಡ್ತಾರೆ, ಭಾರತದ ಬಗ್ಗೆ ಕೆಲವೊಂದು ಬರ್ದಾರಂತ ಹೇಳ್ಬೋದು. ಬರ್ದಾರೆ ಮೀನ್ಸ್ ಅವ್ರ ಪುಸ್ತಕಗಳು ಬರ್ದಾರಂತ ಹೇಳ್ಬೋದು. ಯಾರು ಬರ್ದಾರೆ ಭಾರತದ ಬಗ್ಗೆ? Strabo, Plutarch, Pliny, Ptolemy, Curtius, Justin. Pliny ಏನು ಬರ್ದಾನ? ಪ್ಲಿನಿಯು ಪ್ರಕೃತಿ ಇತಿಹಾಸ, ಟಾಲ್ಮಿ ಭೂಗೋಳ ಕೃತಿಗಳು. ಪ್ಲಿನಿ ಅದನ್ನ ಪ್ರಕೃತಿ ಇತಿಹಾಸ, ಪ್ರಕೃತಿ ಮೀನ್ಸ್ ಪರಿಸರ, ಆ ಪರಿಸರ ಬಗ್ಗೆ ಅವನು ಬರ್ದಿದ ಅಂತ ಹೇಳ್ಬೋದು. ಪ್ಲಿನಿಯ ಪ್ರಕೃತಿ ಇತಿಹಾಸ, ಟಾಲ್ಮಿಯ ಬಗ್ ಭೂಗೋಳ ಕೃತಿಗಳು. ಟಾಲ್ಮಿಯ ಭೂಗೋಳ ಕೃತಿಗಳು, ಭೂಗೋಳ ಮೀನ್ಸ್ ಜಿಯೋಗ್ರಫಿ, ಆ ಕೃತಿಗಳು ಬರೆದ ಅಂತ ಹೇಳ್ಬೋದು. ಟಾಲ್ಮಿಯ ಭೌಗೋಳಿಕ ಕೃತಿಗಳು ಪ್ರಾಚೀನ ಭಾರತದ ಭೌಗೋಳಿಕ ಸ್ಥಿತಿಗತಿ ತಿಳಿಸಿವೆ. ಪ್ರಾಚೀನ ಭಾರತದ ಭೌಗೋಳಿಕ ಸ್ಥಿತಿಗತಿಯ ಬಗ್ಗೆ ತಿಳಿಸಿದಂತೆ ತಿಳಿಸಿದ್ದಾರೆ ಅಂತ ಹೇಳ್ಬೋದು.
ಅನಾಮಿಕನ ಪೆರಿಪ್ಲಸ್ ಆಫ್ ಎರಿಥ್ರಿಯನ್ ಕೃತಿ ದಕ್ಷಿಣ ಭಾರತದ ರೇವು ಪಟ್ಟಣ ಮತ್ತು ಅದು ಪಶ್ಚಿಮ ಜಗತ್ತಿನೊಡನೆ ಹೊಂದಿದ ವ್ಯಾಪಾರ ಸಂಬಂಧದ ಬಗ್ಗೆ ವಿಪುಲ ಮಾಹಿತಿ ನೀಡುತ್ತೆ ಅಂತ ಹೇಳ್ಬೋದು. ಅನಾಮಿಕ ಅನಾಮಿಕ ಅದನ್ನು ಅಲ್ಲಿ ಏನು ಮಾಡ್ತಾನೆ, ಅನಾಮಿಕನು ಪೆರಿಪ್ಲಸ್ ಆಫ್ ಎರಿಥ್ರಿಯನ್ ಕೃತಿ ಪೆರಿಪ್ಲಸ್ ಪೆರಿಪ್ಲಸ್ ಆಫ್ ಎರಿಥ್ರಿಯನ್ ಎಂಬ ಕೃತಿ ಬರೆದವರು ಯಾರು? ಅನಾಮಿಕ. ದಕ್ಷಿಣ ಭಾರತದ ರೇವು ಪಟ್ಟಣ, ದಕ್ಷಿಣ ಭಾರತ ರೇವು ಪಟ್ಟಣ ಮೀನ್ಸ್ ಸಮುದ್ರ ಬಂಡ, ಸಮುದ್ರದ ಬಂದರು ಇರ್ತಾವಲ್ಲ, ಹಡಗು ಕಟ್ಟೆಯಲ್ಲಿ ಇರ್ತಾರಲ್ಲ ರೇವು ಬಣ್ಣ, ಸಮುದ್ರದ ಕರಾವಳಿ ಸೈಡ್ ಇರ್ತಾರೆ, ಅವು ರೇವು ಪಟ್ಟಣ. ದಕ್ಷಿಣ ಭಾರತ ರೇವು ಪಟ್ಟಣಗಳು ಅದು ಪಶ್ಚಿಮ ಜಗತ್ತಿನೊಡನೆ ಹೊಂದಿದ ವ್ಯಾಪಾರ ಸಂಬಂಧ ಬಗ್ಗೆ ವಿಪುಲ ಮಾಹಿತಿ ನೀಡುತ್ತವೆ. ಅನಾಮಿಕ ಬರೆದಿರೋ ಯಾವುದು? ಪೆರಿಪ್ಲಸ್ ಆಫ್ ಎರಿಥ್ರಿಯನ್. ಇವನ ಕೃತಿ ಏನೈತೆ ಅಂದರೆ ದಕ್ಷಿಣ ಭಾರತ ರೇವು ಪಟ್ಟಣ ರೇವು ಪಟ್ಟಣಗಳು ಮತ್ತು ಅದು ಪಶ್ಚಿಮ ಜಗತ್ತಿನೊಡನೆ ಹೊಂದಿದ ವ್ಯಾಪಾರ ಸಂಬಂಧ ಬಗ್ಗೆ ವಿಪುಲ ಮಾಹಿತಿ ನೀಡುತ್ತಾನೆ. ಈ ಕಡೆ ಪಶ್ಚಿಮ ಸೈಡ್, ಪಶ್ಚಿಮ ಪ್ರದೇಶದಲ್ಲಿ ಹೊಂದಿದ ವ್ಯಾಪಾರ ಬಗ್ಗೆ ಮಾಹಿತಿ ನೀಡುತ್ತೆ ಅಂತ ಹೇಳ್ಬೋದು. ಅದೇ ರೀತಿಯಾಗಿ ಅದು ದಕ್ಷಿಣ ಭಾರತ ಮೀನ್ಸ್ ದಕ್ಷಿಣ ದಕ್ಷಿಣ ಈ ಕಡೆ ಕನ್ಯಾಕುಮಾರಿ ಬರ್ತದಲ್ಲ, ದಕ್ಷಿಣ ಭಾರತ ವ್ಯಾಪಾರ ಇದು ರೇವು ಪಟ್ಟಣ ಬಗ್ಗೆ ಮಾಹಿತಿ ನೀಡುತ್ತೇವೆ ಮಾಹಿತಿ ನೀಡುತ್ತೆ. ಯಾವ ಕೃತಿ ಅದು? ಪೆರಿಪ್ಲಸ್ ಆಫ್ ಎರಿಥ್ರಿಯನ್ ಕೃತಿ ಬರೆದಿರೋ ಯಾರು? ಅನಾಮಿಕ. ಅನಾಮಿಕ ಬರ್ದ ಅನಾಮಿಕ ಬರ್ದಾನ ಅಷ್ಟೇ. ನೆಕ್ಸ್ಟು ಚೀನಿ ಬರಹಗಾರರು, ಚೀನಿ ಚೀನಿ ಇರ್ತಾರೆ, ಚೀನಿಯರು ಚೀನಿಯರ ಬರಹಗಾರರು ಭಾರತ ಭೇಟಿ ನೀಡಿದ ಚೀನಿ ಬೌದ್ಧ ಯಾತ್ರಿಕರು ಇಲ್ಲಿ ಕೂಡ ರಾಜಕೀಯ, ಸಾಮಾಜಿಕ, ಧಾರ್ಮಿಕ ಸ್ಥಿತಿಗತಿ ಕುರಿತು ರಚಿಸಿದ್ದಾರೆ ಅಂತ ಹೇಳ್ಬೋದು. ಅವರು ಕೂಡ ಚೀನಿಯರಿದ್ದಾರೆ, ಅವರು ಕೂಡ ಭಾರತದ ಬಗ್ಗೆ ಸಾಮಾಜಿಕ ಬರ ಸಾಮಾಜಿಕ ರಾಜಕೀಯವಾಗಿ ಮತ್ತು ಕೆಲವೊಂದು ಆರ್ಥಿಕವಾಗಿ ಬಗ್ಗೆ ಅವರು ಎಲ್ಲ ಕೃತಿಗಳನ್ನು ಸಂಕ್ಷಿಪ್ತ ಅಥವಾ ಪುಸ್ತಕಗಳು ಬರೆದಿದ್ದಾರೆ ಅಂತ ಹೇಳ್ಬೋದು. ಸಮಾಜ ಹಿಂಗಿತ್ತು ಅಂತ ಅವ್ರ ಜಾತಿಗಳ ಬಗ್ಗೆ ಎಲ್ಲ ಕೂ ಎಲ್ಲ ಕೂಡ ಅವರು ಬರೆದಿದ್ದಾರೆ ಅಂತ ಹೇಳ್ಬೋದು. ರಾಜಕೀಯವಾಗಿ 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 ಕೂಡ ಅವರು ಬರೆದಿದ್ದಾರೆ. ರಾಜಕೀಯವಾಗಿ ಭಾರತದಲ್ಲಿ ಎಷ್ಟು ರಾಜಕೀಯವಾಗಿ ಹೆಂಗೆ ಬೆಳೀತಾ ಬರ್ತಾ ಅಂತ ಕೂಡ ಅವರು ಬರೆದಿದ್ದಾರೆ ಅಂತ ಹೇಳ್ಬೋದು. ಅದೇ ರೀತಿಯಾಗಿ ಧಾರ್ಮಿಕ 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 ಮೀನ್ಸ್ ಸರ್ ಹಿಂದೂ ಧರ್ಮಕ್ಕೊಂದು ಹಬ್ಬ, ಮುಸ್ಲಿಂ ಧರ್ಮಕ್ಕೊಂದು ಹಬ್ಬ, ಚಿನ್ನ ಸರ್ ಯಾವುದು ಸಿಖ್ ಧರ್ಮಕ್ಕೆ ಹಬ್ಬ ಒಂದು ಹಬ್ಬ ಹಂಗೆ ಕೂಡ ಅವರು ಧಾರ್ಮಿಕ ಬಗ್ಗೆ ಕೆಲವೊಂದು ಕೆಲವೊಂದು ಮಾಹಿತಿ ಕೂಡ ಬರೆದಿರಂತೆ ಚಿನ್ನ ಚೀನಿಯರು. ಮೋಸ್ಟ್ ಇಂಪಾರ್ಟೆಂಟ್ ಎಷ್ಟು ಎರಡನೇ ಚಂದ್ರಗುಪ್ತನ ಆಸ್ಥಾನಕ್ಕೆ ಬಂದನ ಯಾರು? ಫಾಹಿಯಾನ್. Very important. ಎರಡನೇ ಚಂದ್ರಗುಪ್ತನ ಆಸ್ಥಾನಕ್ಕೆ ಬಂದಿದ್ದಾನೆ ಯಾರು? ಫಾಹಿಯಾನ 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 ವೆರಿ ಇಂಪಾರ್ಟೆಂಟ್. ಫಾಹಿಯಾನ ಕ್ರಿಸ್ತಶಕ ಮುನ್ನೂರ ತೊಂಬತ್ತೊಂಬತ್ತರಿಂದ ನಾಲ್ಕುನೂರ ಹದಿನಾಲ್ಕು ಎರಡನೇ ಚಂದ್ರಗುಪ್ತನ ಆಸ್ಥಾನಕ್ಕೆ ಬಂದಿದ್ದನು. ಕೃತಿ ಗೋ ಗೋಕ್ಯೂಕಿ ಗೋಕೂಕಿ ಗೋಕೂಕಿ ಅಂತ ಅವನ ಕೃತಿಯಾಗಿತ್ತು. ಪಕ್ಕಿಯನ ಅದನ್ನ ಆ ಪಕ್ಕಿಯನ ಮುನ್ನೂರ ತೊಂಬತ್ತೊಂಬತ್ತರಿಂದ ನಾಲ್ಕುನೂರ ಹದಿನಾಲ್ಕುವರೆಗೆ ಅವನು ಇದ್ ಅವನು ಬದುಕಿದಾನಂತ ಅವನು ಕಾಲ ಅಂತ ಹೇಳ್ಬೋದು. ಅವನು ಏನು ಮಾಡ್ತಾನೆ, ಎರಡನೇ ಚಂದ್ರಗುಪ್ತ ಎರಡನೇ ಚಂದ್ರಗುಪ್ತ ಎಲ್ಲರಿಗೂ ಗೊತ್ತಿಲ್ಲ, ಎರಡನೇ ಚಂದ್ರಗುಪ್ತ ಕಾಲಕ್ಕೆ ಬಂದಿದ್ದ ಅಂತ ಹೇಳ್ಬೋದು. ಅವನು ಎರಡನೇ ಮತ್ತು ಪಕ್ಕಿಯನ ಕೃತಿ ಯಾವುದು? ಗೋಕುಕಿ ಅಂತ ಹೇಳ್ಬೋದು, ಗೋಕುಕಿ ಅಂತ ಹೇಳ್ಬೋದು. ಪಕ್ಕಿಯನ ಪಾಯನ ಸಾರಿ ಪಾಯನ ಪಾಯಾನ ಕ್ರಿಸ್ತಕ ಮುನ್ನೂರ ತೊಂಬತ್ತೊಂಬತ್ತರ ನಾಲ್ಕುನೂರ ಹದಿನಾಲ್ಕು ಪಾಯಿಯಾನ ಕ್ರಿಸ್ತಕ ಮುನ್ನೂರ ತೊಂಬತ್ತೊಂಬತ್ತರ ನಾಲ್ಕುನೂರ ಹದಿನಾಲ್ಕು ಎರಡನೇ ಚಂದ್ರಗುಪ್ತನ ಆಸ್ಥಾನಕ್ಕೆ ಬಂದಿದ್ದ ಕೃತಿ ಗೋಕುಕಿ ಅಂತ ಹೇಳ್ಬೋದು. ಹೂವಿನಸ್ತಂಗ ಹರ್ಷವರ್ಧನ ಮತ್ತು ಬದಾಮಿ ಇಮ್ಮಡಿ ಪುಲಿಕೇಶಿ ಆಸ್ಥಾನದ ಇನ್ಸಲ ಹೂವಿನ ಕ್ರಿಸ್ತ ಶಕ ಆರುನೂರ ಇಪ್ಪತ್ತೊಂಬತ್ತರಿಂದ ಆರುನೂರ ನಲವತ್ತ್ನಾಲ್ಕು ಸಿಕ್ಸ್ ಟು ನೈನ್ ಆರುನೂರ ನಲವತ್ತ್ನಾಲ್ಕುವರೆಗೆ ಇವನ ಕಾಲ. ಹರ್ಷವರ್ಧನ ಮತ್ತು ಹರ್ಷವರ್ಧನ ಮತ್ತು ಬದಾಮಿ ಇಮ್ಮಡಿ ಪುಲಕೇಶಿ ಆಸ್ಥಾನದ ಹಾಗೂ ಕಂಚಿನ ಸಂದರ್ಶಿ ಸಿಯುಕ್ ಎಂಬ ಕೃತಿ ಬರೆದಿದ್ದಾನೆ. ಸಿಯುಕ್ ಎಂಬ ಕೃತಿ ಬರೆದಿದ್ದಾನೆ. ಇಲ್ಲಿ ಜನ ಇಲ್ಲಿನ ಜನರ ನೀತಿ ನಿಷ್ಠೆ ಆದರ್ಶಗಳನ್ನು ಕೊಂಡಾಡಿದ ಅಂತ ಹೇಳ್ಬೋದು. ಎಲ್ಲರಿಗೂ ಗೊತ್ತಿರೋ ಎಲ್ಲರಿಗೂ ಗೊತ್ತಿರೋ ಗೊತ್ತಿರೋ ಹಾಗೆ ಇಮ್ಮಡಿ ಪುಲಕೇಶಿ ಮತ್ತು ಹರ್ಷವರ್ಧನ ನಡುವೆ ಒಂದು ಯುದ್ಧ ನಡೀತಿಲ್ಲ. ಆ ಯುದ್ಧ ಟೈಮಲ್ಲಿ ಅಥವಾ ಆ ಯುದ್ಧ ಟೈಮ್ದಲ್ಲಿ ಇವನು ಅವನು ಆಸ್ಥಾನಕ್ಕೆ ಅವನ ಆಸ್ಥಾನಕ್ಕೆ ಬಂದ ಯಾರ ಆಸ್ಥಾನ? ಹರ್ಷವರ್ಧನ ಅಥವಾ ಇಮ್ಮಡಿ ಪುಲಕೇಶಿ. ಇಮ್ಮಡಿ ಇಮ್ಮಡಿ ಪುಲಕೇಶಿ ಮತ್ತು ಹರ್ಷವರ್ಧನ ಕಾಲಕ್ಕೆ ಅವನ ಕಾಲಕ್ಕೆ ಯಾರು ಬಂದಿದ್ರು ಅಂದರೆ ಅವರು ಹೂವಿನ ಬಂದಿದ್ದರು. ಹೂವಿನ ಅವನು ಸಿಯುಗ್ ಎಂಬ ಗ್ರಂಥ ಕೃತಿ ಬರ್ತಿದ್ನು ಮತ್ತು ಅಲ್ಲಿನ ಜನ ಅಲ್ಲಿನ ಜನರ ನಿಷ್ಠೆ ಅಥವಾ ಅವ್ರ ನಡವಳಿಕೆ ಕೂಡ ಎಲ್ಲ ಕೊಂಡಾಡಿದ ಅಂತ ಹೇಳ್ಬೋದು. ಯಾರು? ಹೂವಿನ ಆರುನೂರ ಇಪ್ಪತ್ತೊಂಬತ್ತು ಆರುನೂರ ನಲ್ವತ್ತು ಆರುನೂರ ಇಪ್ಪತ್ತೊಂಬತ್ತರಿಂದ ಆರುನೂರ ನಲ್ವತ್ನಾಲ್ಕು ಸಿಕ್ಸ್ ಟ್ವೆಂಟಿ ನೈನ್ ಆರುನೂರ ನಲ್ವತ್ನಾಲ್ಕು ಇವನು ಕಾಲ ಆಗುತ್ತೆ ಅಂತ ಹೇಳ್ಬೋದು. ಹೂವಿನ ಕ್ರಿಸ್ತಕ ಆರುನೂರ ಇಪ್ಪತ್ತೊಂಬತ್ತು ಆರುನೂರ ನಲವತ್ನಾಲ್ಕು ಹರ್ಷವರ್ಧನ ಮತ್ತು ಬದಾಮಿ ಇಮ್ಮಡಿ ಪುಲಕೇಶಿ ಆಸ್ಥಾನದ ಹಾಗೂ ಕಂಚಿನ ಸಂದರ್ಶಿ ಕಂಚಿ ಕಂಚಿನ ಸಂದರ್ಶಿ ಅವನು ಸಿಯುಕ್ ಎಂಬ ಗ್ರಂಥಿ ಕೃತಿಯನ್ನು ಬರೆದಿದ್ದ ಅಂತ ಹೇಳ್ಬೋದು. ಮತ್ತು ಅಲ್ಲಿನ ಜನ ಅಲ್ಲಿನ ಜನ ನಿಷ್ಠೆ ಮತ್ತು ಆದರ್ಶಗಳನ್ನು ಅವನು ಕೊಂಡಾಡಿದಂತೆ ಅವನು ಅವನಿಗೆ ಇಷ್ಟ ಆಯಿತು, ಅವನಿಗೆ ಇಷ್ಟ ಆಗಿ ಅವನು ಕೊಂಡಾಡಿದ ಅಂತ ಹೇಳ್ಬೋದು ಅಲ್ಲಿನ ಜನರು. ಏಳನೇ ಶತಮಾನದಲ್ಲಿ ಬಂದ ಇಥೆಂಗ್ಸ್ ಬೌದ್ಧನ ದುಸ್ಥಿತಿ ಮತ್ತು ನಲಂದ ವಿಕ್ರಮಶಿಲೆ ಬಗ್ಗೆ ಹೇಳಿದ್ದಾನೆ. ಓ ಬೌದ್ಧ ಧರ್ಮದ ದುಸ್ಥಿತಿ, ಬೌದ್ಧ ಧರ್ಮ ಅಥವಾ ಬೌದ್ಧ ಧರ್ಮದ ಆ ಬೌದ್ಧ ಧರ್ಮದ ದುಸ್ಥಿತಿ ಅದು ಹೆಂಗೆ ಪರಿಸ್ಥಿತಿಯಲ್ಲಿ ಐತೆ ಅಂತ ಮತ್ತು ನಲಂದ ಮತ್ತು ವಿಕ್ರಮಶಿಲೆ ವಿಶ್ವವಿದ್ಯಾಲಯ ಬಗ್ಗೆ ಹೇಳಿದ್ದಾನೆ. ನಲಂದ ವಿಕ್ರಮಶಿಲೆ ವಿದ್ಯಾಲಯ ನಲಂದ ವಿಕ್ರಮಶಿಲ ವಿಶ್ವವಿದ್ಯಾಲಯ ಬಗ್ಗೆ ಹೇಳಿದ್ದಾನೆ ಯಾರು? ಇಥಿಂಗ್ಸ್. ಸಿಂಪಲ್. ಇಥಿಂಗ್ಸ್ ಇವನು ಬೌದ್ಧ ಧರ್ಮದ ಬಗ್ಗೆ ದುಸ್ಥಿತಿ ಬಗ್ಗೆ ಹೇಳಿದ್ದಾನೆ. ಅವ್ನು ಹೆಂಗಿತ್ತು ಬೌದ್ಧ ಧರ್ಮದ, ಹೆಂಗೆ ಹೆಂಗೆ ಅವನತಿ ಆಯಿತು ಎಲ್ಲ. ಮತ್ತು ನಲಂದ ವಿಶ್ವವಿದ್ಯಾಲಯ ನಲಂದ ವಿಶ್ವವಿದ್ಯಾಲಯ ಮತ್ತು ಇನ್ನೊಂದು ವಿಕ್ರಮ್ ವಿಕ್ರಮಶಿಲ ವಿಶ್ವವಿದ್ಯಾಲಯ ಬಗ್ಗೆ ಅವನು ಬರೆದಿದ್ದ ಹೇಳಿದಾನಂತ ಹೇಳಿದಾನಂತ ಹೇಳ್ಬೋದು ಇಥಿಂಗ್ಸ್. ಇವನು ಮುಗೀತಲ್ಲ. ಏಳನೇ ಶತಮಾನದಲ್ಲಿ ಬಂದ ಇಥಿಂಗ್ಸ್ ಇಥಿಂಗ್ಸ್ ಬೌದ್ಧ ಧರ್ಮದ ದುಸ್ಥಿತಿ ಮತ್ತು ನಲಂದ ವಿಕ್ರಮಶಿಲ ವಿಶ್ವವಿದ್ಯಾಲಯ ಬಗ್ಗೆ ಹೇಳಿದ್ದಾನೆ ಅಂತ ಹೇಳ್ಬೋದು. ಅಷ್ಟು. ತಾರನಾಥ್ ಟಿಬೆಟ್ ಚಿತ್ರ ಚರಿತ್ರೆಗಾರ. ಟಿಬೆಟಿನ ಚರಿತ್ರೆಕಾರ ಯಾರು? ತಾರಾನಾಥ. ಅವನ ಕೃತಿ history of Buddhism. Oh history of Buddhism ಕೇಳ್ತಾರೆ ತಾರಾನಾಥ. ಇದು ಇವರು ಟಿಬೆಟಿನ ಚರಿತ್ರೆಕಾರ, ಹಿಸ್ಟ್ರಿ ಚರಿತ್ರೆ ಇತಿಹಾಸ ಬಗ್ಗೆ ಇವರು ಅರಿದು ಕುಡಿದಾರೆ ಅಂತ ಹೇಳ್ಬೋದು. ಯಾರು? ತಾರನಾಥ್. ತಾರನಾಥ್ ಇವರು ಟಿಬೆಟಿನ ಚರಿತ್ರೆಗಾರರಾಗಿದ್ದು ಇವರು ಹಿಸ್ಟ್ರಿ ಆಫ್ ಬುದ್ಧಿಸಮ್ ಕೃತಿನ ಬರೆದಿದ್ದಾರೆ. ಕೇಳ್ತಾರೆ ಎಕ್ಸಾಮ್ದಾಗ, ಹಿಸ್ಟ್ರಿ ಆಫ್ ಬುದ್ಧಿಸಮ್ ಕೃತಿ ಬರೆದಿದ್ದಾರೆ ಯಾರು? ತಾರಾನಾಥ್. ಟಿಬೆಟಿನ ಚರಿತ್ರೆಗಾರ ಟಿಬೆಟಿನ ಚರಿತ್ರೆಗಾರರಾಗಿದ್ದಂತ ಹೇಳ್ಬೋದು. ಟಿಬೆಟಿನ ಚರಿತ್ರೆಗಾರ ಯಾರು? ತಾರನಾಥ್. ಇವರು ಏನಾಗಿದ್ದು ಟಿಬೆಟ್ ಚರಿತ್ರೆಗಾರರಾಗಿದ್ದು ಇವರು ಏನು ಮಾಡ್ಯಾರ ಹಿಸ್ಟ್ರಿ ಆಫ್ ಬುದ್ಧಿಸಮ್ ಕೃತಿ ಬರೆದಾರೆ. ಹಿಸ್ಟ್ರಿ ಆಫ್ ಬುದ್ಧಿಸಮ್ ಕೃತಿ ಬರೆದಾರೆ ಯಾರು? ತಾರನಾಥ್. ನೆಕ್ಸ್ಟ್ ಅರಬ ಬರವಣಿಗೆಗಳು. ಅರಬ ನೆಕ್ಸ್ಟ್ ಪಾಯಿಂಟ್ ಅರಬ ಬರವಣಿಗೆಗಳು. ಹಿಂದೂ ಬ ಹಿಂದೂಗಳು ಬಹುಮುಖವಾಗಿ ಅಲಕ್ಷಿಸಿದ ಇತಿಹಾಸ ಬಗ್ಗೆ ಅರಬ್ಬರ ಬರಹಗಾರರು ಅಪಾರ ಬರೆದಿದ್ದಾರೆ. ಕ್ರಿಸ್ತಶಕ ಎಂಟನೇ ಶತಮಾನದ ನಂತರ ಅವರು ಬರೆದಿದ್ದಾರೆ ಅಂತ ಹೇಳ್ಬೋದು. ನೆಕ್ಸ್ಟ್ ಅರಬ ಪ್ರವಾಸಿ ಸುಲೈಮಾನ್. ಓ ಅವನ ಬಗ್ಗೆ ಕ್ರಿಸ್ತ ಎಂಟುನೂರ ಐವತ್ತೊಂದರಲ್ಲಿ ರಾಷ್ಟ್ರಕೂಟದವರ ಅಮೋಘವರ್ಷ ಆಸ್ಥಾನಕ್ಕೆ ಭೇಟಿ ನೀಡಿದ. ಓ ಅಮೋಘವರ್ಷದ ಆಸ್ಥಾನಕ್ಕೆ ಭೇಟಿ ನೀಡಿದ ರಾ ಕವಿ ಯಾರು? ಅಥವಾ ಪ್ರವಾಸಿಗರು ಪ್ರವಾಸಿಗರು ಯಾರು? ಸುಲೈಮಾನ್. ಅರಬ ಪ್ರವಾಸಿ ಅರಬ ಪ್ರವಾಸಿಯಾಗಿದ್ದ ಸುಲೈಮಾನ್ ಅದನ್ನಲ್ಲ, ಇವನು ಕ್ರಿಸ್ತಶಕ ಎಂಟುನೂರ ಐವತ್ತೊಂದರಲ್ಲಿ ರಾಷ್ಟ್ರಕೂಟರ ದೊರೆ ಅಮೋಘವರ್ಷನ ಆಸ್ಥಾನಕ್ಕೆ ಭೇಟಿ ನೀಡಿದ. ರಾಷ್ಟ್ರಕೂಟ ದೊರೆ ಅಮೋಘವರ್ಷನ ಆಸ್ಥಾನಕ್ಕೆ ಭೇಟಿ ನೀಡಿದ ಯಾರು? ಇವನೇ ಸುಲೈಮಾನ್. ಕ್ರಿಸ್ತಶಕ ಎಂಟುನೂರ ಐವತ್ತೊಂದು ಕ್ರಿಸ್ತಶಕ ಎಂಟುನೂರ ಐವತ್ತೊಂದರಲ್ಲಿ ಏನು ಮಾಡ್ತಾನೆ ಅವನು? ಸುಲೈಮಾನ್ ಅದನ್ನಲ್ಲ, ಅರಬ ಪ್ರವಾಸಿಗ ಇವನು ರಾಷ್ಟ್ರಕೂಟ ದೊರೆಯಾಗಿದ್ದ ಅಮೋಘವರ್ಷನ ಆಸ್ಥಾನಕ್ಕೆ ಭೇಟಿ ನೀಡಿದ. ಅಮೋಘವರ್ಷ ಆಸ್ಥಾನಕ್ಕೆ ಭೇಟಿ ನೀಡಿದ ಯಾರು? ಸುಲೈಮಾನ್. ಇವನು ಅರಬ ಪ್ರವೇಶಕರಾಗಿದ್ದು ಎಂಟುನೂರ ಐವತ್ತೊಂದಕ್ಕೆ ಬಂದಿದ್ದ. ಅವನು ಅಮೋಘವರ್ಷ ರಾಷ್ಟ್ರಕೂಟರ ಸಾಮ್ರಾಜ್ಯ ಅಧೀನ ಜಗತ್ತಿನ ನಾಲ್ಕು ಮಹಾನ್ ಸಾಮ್ರಾಜ್ಯದಲ್ಲಿ ಒಂದು ಬಣ್ಣಿಸಿದ್ದಾನೆ. ಅವನು ಏನು ಮಾಡ್ತಾನೆ? ಸುಲೈಮಾನ್ ಏನು ಮಾಡ್ತಾನೆ? ಅಮೋಘವರ್ಷನ ಬಗ್ಗೆ ಹೇಳ್ತಾನೆ. ಜಗತ್ತಿನ ನಾಲ್ಕು ಸಾಮ್ರಾಜ್ಯಗಳಲ್ಲಿ ಇದೊಂದು ಕೂಡ ಒಂದು, ಅಂದರೆ ರಾಷ್ಟ್ರಕೂಟರ ಒಂದು ಸಾಮ್ರಾಜ್ಯ.
ಅವರು ಹೇಳಿದ್ದಾರೆ, ಅವನು ಸುಲೇಮಾನ್ ಸುಲೇಮಾನ್ ಹೇಳಿದ್ದಾನೆ, ಅಮಂಗೋರ್ಸ್ ರಾಷ್ಟ್ರಕೂಟರ ಸಾಮ್ರಾಜ್ಯ ಒಂದನ್ನ ಜಗತ್ತಿನ ನಾಲ್ಕು ಮಹಾನ್ ಸಾಮ್ರಾಜ್ಯಗಳು ಒಂದು ಅಂತ ಹೇಳಿದ್ದಾನೆ. ರಾಷ್ಟ್ರಕೂಟರ ಒಂದು ಸಾಮ್ರಾಜ್ಯ ಜಗತ್ತಿನ ನಾಲ್ಕು ಸಾಮ್ರಾಜ್ಯಗಳು, ಮಹಾನ್ ನಾಲ್ಕು ಸಾಮ್ರಾಜ್ಯದಲ್ಲಿ ಇದು ಕೂಡ ಒಂದಂತ ಹೇಳಿದ್ದಾನೆ ಸುಲೇಮಾನ. ನಂತರ ಬಂದ ಅರಬ್ ಲೇಖಕರಲ್ಲಿ ಅಲಾ ಮಸೂದ್ ಹಸನ್ ನಿಜಾಮಿಯು ಪ್ರಮುಖರು. ಇಂದಿನ ಅಸಮ ಇಂದಿನ ಸಾಮಾಜಿಕ ಮತ್ತು ಧಾರ್ಮಿಕ ಸ್ಥಿತಿ ಕುರಿತು ಮಾಹಿತಿ ನೀಡಿದ್ದಾರೆ ಅಂತ ಹೇಳ್ಬೋದು. ಅಷ್ಟು ಭಾರತ ಕುರಿತು ಅಲ್ಖಾಜಿನ್ ರಾಷ್ಟ್ರಗಳ ಸ್ಮಾರಕಗಳ ಕುರಿತು ಬರೆದಿದ್ದಾನೆ. ಎಷ್ಟು ಉತುಬಿಯ ಕೃತಿ ಉತುಬಿಯ ಕೃತಿ ಕಿತಾಬು ಯಾಮಿನಿ ಕ್ರಿಸ್ತ ಸಾವಿರದ ಇಪ್ಪತ್ತೆರಡುವರೆಗಿನ ಭಾರತ ಚರಿತ್ರೆಯನ್ನು ಹೇಳುತ್ತೆ, ಭಾರತ ಚರಿತ್ರೆಯನ್ನು ಹೇಳುತ್ತದೆ. ಉತುಬಿಯ ಉತುಬಿ ಅದನ್ನಲ್ಲ ಅವನ ಕೃತಿ ಕಿತಾಬ್ ಅಲ್ ಅಮಿನಿ ಕ್ರಿಸ್ತಕ ಸಾವಿರದ ಇಪ್ಪತ್ತೆರಡುವರೆಗಿನ ಭಾರತ ಚರಿತ್ರೆಯನ್ನು ಹೇಳುತ್ತೆ. ಭಾರತ ಹೆಂಗಿತ್ತು ಅಂದರೆ ಚರಿತ್ರೆ ಬಗ್ಗೆ ಅವರೆಲ್ಲ ಹೇಳಿದ್ದಾರೆ. ಉತುಬಿ ಉತುಬಿ ಅದನ್ನಲ್ಲ, ಉತುಬಿ ಏನು ಮಾಡ್ತಾನೆ, ಉತುಬಿ ಎಂಬ ಪ್ರವಾಸಿ ಏನು ಮಾಡ್ತಾನೆ ಅಂದ್ರೆ ಅವನ ಕೃತಿ ಐತಿ ಯಾವುದು ಕಿತಾಬ್ ಅಲ್ ಯಾಮಿನಿ, ಯಾಮಿನಿ ಐತಲ್ಲ ಅದು ಯಾಮಿನಿ, ಅವನ ಕೃತಿಯಲ್ಲಿ ಭಾರತದ ಚರಿತ್ರೆ ಭಾರತ ಚರಿತ್ರೆ ಹೆಂಗಿತ್ತು ಕೂಡ ಬರೆದಿದ್ದ ಅಂತ ಹೇಳ್ಬೋದು. ನೆಕ್ಸ್ಟ್ ಅರಬ್ ಚರಿತ್ರೆಗಾರರಲ್ಲಿ ಅಲ್ಬುರುನಿ ಶ್ರೇಷ್ಠನು. ಓ ಅಲ್ಬುರುನಿ ಹೆಸರು ಇಂಪಾರ್ಟೆಂಟ್. ಭಾರತ ಚರಿತ್ರೆಯಲ್ಲಿ ಅಲ್ಬುರುನಿ ಹೆಸರು ಶ್ರೇಷ್ಠನು. ಅವನು ಭಾರತ ಮೇಲೆ ದಂಡಯಾತ್ರೆ ಕೈಗೊಂಡು ಮೊಹಮ್ಮದ್ ಗಜನಿಯೊಂದಿಗೆ ಭಾರತಕ್ಕೆ ಬಂದ ಇಲ್ಲಿ ನೆಲೆಸಿ ಸಂಸ್ಕೃತ ಕಲಿತಾನು. ಓ ನಮ್ದು ಸದ್ದು ಸದ್ದು ಭಾರತಕ್ಕೆ ಭಾರತಕ್ಕೆ ಮೊಹಮ್ಮದ್ ಗಜನಿಯು ಹದಿನಾಲ್ಕನೇ ಹದಿನಾಲ್ಕನೇ ದಾಳಿ ಅವನು ಸೋಮನಾಥ್ ಗುಜರಾತಲ್ಲಿ ಸೋಮನಾಥ್ ಸೋಮನಾಥ್ ದೇವಾಲಯ ಮೇಲೆ ಮಾಡ್ತಾನಲ್ಲ, ಅವನು ಭಾರತಕ್ಕೆ ಬಂದು ಅವನು ಜಮ್ಮು ಕಾಶ್ಮೀರಕ್ಕೆ ಸೋಮನಾಥ ದೇವಾಲಯ ಅಂತ ಅವನು ಎತ್ತಾಕೊಂಡು ಹೋಗ್ಬೇಕು ಮಾಡ್ತಾನೆ. ಆದ್ರೂ ಅವನ ಕೈಯಲ್ಲಿ ಆಗಲಿಲ್ಲ. ಮತ್ತು ಇವರೆಲ್ಲ ಅರಬ್ಬರ ಹೆಸರು ಅಂತ ಹೇಳ್ಬೋದು. ಅದ್ರಲ್ಲಿ ಕೂಡ ಅಲ್ಬುರಿನ್ ಅಲ್ಬುರಿನ್ ಅದಾನ, ಅಲ್ಬುರಿನ್ ಮಾಡ್ತಾನೆ ಸಾರಿ ಅಲ್ಬುರಿನ್ ಎಂಬ ಶ್ರೇಷ್ಠ ಚರಿತ್ರೆಗಾರ ಏನು ಮಾಡ್ತಾನೆ ಅವನು ಏನು ಮಾಡ್ತಾನೆ ಅವನು ಮೊಹಮ್ಮದ್ ಗಜನಿಯೊಂದಿಗೆ ಬಂದು, ಮೊಹಮ್ಮದ್ ಗಜನಿ ಗೊತ್ತಿಲ್ಲ, ಮೊಹಮ್ಮದ್ ಗಜನಿಯೊಂದಿಗೆ ಬಂದು ಭಾರತಕ್ಕೆ ಬಂದು ಇಲ್ಲೇ ನೆಲೆಸಿ ಭಾರತಕ್ಕೆ ಬಂದು ನೆಲೆಸಿ ಸಂಸ್ಕೃತವನ್ನು ಕಲಿತಾನೆ. ಸಂಸ್ಕೃತ ಲ್ಯಾಂಗ್ವೇಜ್ಲ ಸಂಸ್ಕೃತ ಲ್ಯಾಂಗ್ವೇಜನ್ನು ಕಲಿತಾನೆ. ಅಂದರೆ ಅಂದರೆ ಅಲ್ಬುರಿನ್ ಎಂಬ ಶ್ರೇಷ್ಠ ಚರಿತ್ರೆಗಾರ, ಅರಬ್ ಚರಿತ್ರ ಚರಿತ್ರೆಗಾರ ಇವನೇನು ಮಾಡ್ತಾನೆ ಅಂದರೆ ಮೊಹಮ್ಮದ್ ಗಜನಿಗೆ ಗೊತ್ತಿಲ್ಲ, ಮೊಹಮ್ಮದ್ ಗಜನಿಗೆ ಬಂದು ಮೊಹಮ್ಮದ್ ಗಜನಿ ಹತ್ರ ಅವನ ಅವನ ಅವನೊಂದಿಗೆ ಬಂದು ಅವನು ಭಾರತ ಮಮ್ ಅಲ್ಬುರ್ನಿ ಭಾರತಕ್ಕೆ ಬಂದು ಭಾರತದಲ್ಲಿ ನೆಲೆಸಿ ಭಾರತದಲ್ಲಿ ನೆಲೆಸಿ ಸಂಸ್ಕೃತವನ್ನು ಕಲಿತಾನೆ. ಸಂಸ್ಕೃತ ಎಲ್ಲ ಸಂಸ್ಕೃತ ಭಾಷೆನ ಕಲಿತಾನೆ ಅಂತ ಹೇಳ್ಬೋದು. ಅವನ ಶ್ರೇಷ್ಠ ಕೃತಿ ತೇಕೆ ಹಿಂದ್. ಅವನ ಶ್ರೇಷ್ಠ ಕೃತಿ ಯಾವುದು? ತೇಕೆ ಇ ಹಿಂದ್. ಅವನ ಶ್ರೇಷ್ಠ ಕೃತಿ ಯಾವುದು? ತೇಕ ಹಿಂದ್.
ಅವನ ಶ್ರೇಷ್ಠ ಕೃತಿ ತೇಕ ಹಿಂದ್. ಅವನ ಶ್ರೇಷ್ಠ ಕೃತಿ ತೇಕ್ ಇ ಹಿಂದ್ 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 ಅಂತ. ಕ್ರಿಸ್ತಶಕ ಹತ್ತೊಂಬತ್ತು ಹನ್ನೊಂದನೇ ಶತಮಾನದ ಭಾರತ ರಾಜಕೀಯ, ಆರ್ಥಿಕ, ಸಾಮಾಜಿಕ, ಧಾರ್ಮಿಕ ಕುರಿತು ಮಾಹಿತಿ ನೀಡ್ತಾನೆ ಅಂತ ಹೇಳ್ಬೋದು. ಭಾರತ ಸಾಮಾಜಿಕ ಇರ್ಬೋದು, ಧಾರ್ಮಿಕ ಇರ್ಬೋದು, ರಾಜಕೀಯ ಬಗ್ಗೆ ಅವನು ಮಾಹಿತಿ ನೀಡ್ತಾನೆ ನೀಡ್ತಾನೆ ಅಂತ ಹೇಳ್ಬೋದು. ಚರಿತ್ರೆ ದೃಷ್ಟಿಯಿಂದ ಅತಿ ದಾಖಲೆ ಆಗಿದೆ ಅಂತ ಹೇಳ್ಬೋದು. ಇಷ್ಟು ಇಮ್ಮಡಿ ದೇವರನ ಆಸ್ತಿಗೆ ಬಂದಿದ್ದ ಪರ್ಷಿಯನ್ ರಾಯಭಾರಿ ಅಬ್ದುಲ್ ರಜಾಕ್ ವಿಜಯನಗರ ಸಾಮ್ರಾಜ್ಯ ವೈಭವ ಕುರಿತು ಬರೆದಿದ್ದಾನೆ. ಓ ಇಮ್ಮಡಿ ದೇವರನ ಆಸ್ಥಾನಕ್ಕೆ ಬಂದಿದ್ದ, ಇಮ್ಮಡಿ ದೇವರ ಅದನಲ್ಲ ಅವನ ರಾಜ, ಅವನ ರಾಜ ಆಸ್ಥಾನಕ್ಕೆ ಬಂದಿದೆ ಯಾರು? ಅಬ್ದುಲ್ ರಜಾಕ್. ಅಬ್ದುಲ್ ರಜಾಕ್ ಅವನು ವಿಜಯನಗರ ಸಾಮ್ರಾಜ್ಯ ವೈಭವದ ಕುರಿತು ಬರೆದಿದ್ದಾನೆ. ವಿಜಯನಗರ ಸಾಮ್ರಾಜ್ಯ ಬಗ್ಗೆ ಅಲ್ಲಿ ಹೆಚ್ಚಾಗಿ ಮಾರುಕಟ್ಟೆಯಲ್ಲಿ ಹೆಚ್ಚಾಗಿ ಚಿನ್ನಗಳನ್ನು ಮಾರ್ತಿದ್ರು ಅಂತ ಒಂದು ಹೇಳ್ತಿದ್ರು ಅಂತ ಹೇಳ್ಬೋದು. ಚಿನ್ನಗಳು, ಚಿನ್ನ ಬಂಗಾರಗಳು ಅಲ್ಲಿ ಕೂಡ ಮಾರ್ತಾರೆ ಅಂತ ಅವ್ರು ಕೂಡ ಮಾರ್ತಿದ್ರು ಅಂತ ಹೇಳ್ಬೋದು. ಆಗಿನ ಟೈಮಲ್ಲಿ ಅಬ್ದುಲ್ ರಜಾಕ್ ಅದನ್ನಲ್ಲ, ಅಬ್ದುಲ್ ರಜಾಕ್ ಏನು ಮಾಡಿ ಅಬ್ದುಲ್ ರಜಾಕ್ ಏನು ಮಾಡ್ಯಾನ, ಇಮ್ಮಡಿ ದೇವರ ಇಮ್ಮಡಿ ದೇವರ ಇಮ್ಮಡಿ ದೇವರಾಯನ ಆಸ್ಥಾನಕ್ಕೆ ಬಂದಿದ್ದ ಪರ್ಷಿಯನ್ ರಾಯಭಾರಿ ಅಬ್ದುಲ್ ರಜಾಕ್ ಅದನ್ನೆಲ್ಲ ಅವನು ವಿಜಯನಗರ ಸಾಮ್ರಾಜ್ಯದ ಬಗ್ಗೆ ಮಾಹಿತಿ ನೀಡ್ತಾನೆ ಅಂತ ಹೇಳಿ. ವಿಜಯನಗರ ಸಾಮ್ರಾಜ್ಯ ಹೆಂಗಿತ್ತು ಎಲ್ಲ ವರ್ಣನೆ ನೀಡಿದಾನೆ ಅಬ್ದುಲ್ ರಜಾಕ್. ಅಬ್ದುಲ್ ರಜಾಕ್ ಆ ರಾಷ್ಟ್ರನ ಇಮ್ಮಡಿ ದೇವರನ ಆಸ್ಥಾನಕ್ಕೆ ಬರ್ತಾನೆ ಅಬ್ದುಲ್ ರಜಾಕ್. ಎಷ್ಟು ಇಮ್ಮಡಿ ದೇವರನ್ನಷ್ಟು ಮೊಹಮ್ಮದ್ ಬಿನ್ ತುಘಲಕ್ ಆಸ್ಥಾನದ ಮೊರೊಕೊ ರಾಯಭಾರಿ ಇಬ್ನು ಬಟೂಟ್ ಮೊಹಮ್ಮದ್ ಆಡಳಿತ ಹಾಗೂ ದಕ್ಕನ್ ರಾಜ್ಯದ ಕುರಿತು ಮಾಹಿತಿ ನೀಡ್ತಾನೆ. ಕಿತಾಬಿ ರಾಲ. ಓ ಮೊಹಮ್ಮದ್ ಮೊಹಮ್ಮದ್ ಬಿನ್ ತುಘಲಕ್ ಅದನ್ನೆಲ್ಲ ಎಲ್ಲರಿಗೂ ಗೊತ್ತು, ಅವನು ಹುಚ್ಚ ದೊರೆ ಅಂತ ಕರೀತಾರಲ್ಲ. ಮೊಹಮ್ಮದ್ ಬಿನ್ ತುಘಲಕನ ಕಾಲದಲ್ಲಿ ಆಸ್ಥಾನಕ್ಕೆ ಬಂದ ಪ್ರವಾಸಿಗ ಅಥವಾ ರಾಯಭಾರಿ ಇಬ್ನಾ ಬಟೂಟ್ ಇಬ್ನಾ ಬಟೂಟ್ ಇಬ್ನಾ ಬಟೂಟ್ ಇಬ್ನಾ ಬಟೂಟ್ ಇಬ್ನಾ ಬಟೂಟ್ ಇವನು ಯಾರ ಆಸ್ಥಾನಕ್ಕೆ ಬಂದಿದ್ದ? ಇದು ಮೊಹಮ್ಮದ್ ಬಿನ್ ತುಘಲಕನ ಕಾಲದಲ್ಲಿ ಬಂದಿದ್ದ. ಅವನೇನು ಮಾಡ್ತಾನೆ, ಮೊಹಮ್ಮದನ ಆಡಳಿತ, ಮೊಹಮ್ಮದ್ ಬಿನ್ ತುಘಲಕನ ಆಡಳಿತ ಇರ್ಬೋದು ಮತ್ತು ದಕ್ಕನ್ ರಾಜ್ಯ ಸ್ಥಿತಿ, ದಕ್ಕನ್ ರಾಜ್ಯ ಮೀನ್ಸ್ ದಕ್ಕನ್ ಪ್ಲೇಸ್ಗಳು, ಮಹಾರಾಷ್ಟ್ರ ಕಡೆ ಎಲ್ಲ ಬರ್ತದೆ ದಕ್ಕನ್, ಮಹಾರಾಷ್ಟ್ರ ಕರ್ನಾಟಕ ಎಲ್ಲ ದಕ್ಕನ್ ಪ್ಲೇಸ್, ದಕ್ಕನ್ ಮಹಾರಾಷ್ಟ್ರ ಮಧ್ಯಪ್ರದೇಶ ಅಲ್ಲಿ ದಕ್ಕನ್ ಅಲ್ಲೇ ಇರ್ಬೋದು. ದಕ್ಕನ್ ರಾಜ್ಯಗೆಲ್ಲ ಸಾರಿ ದಕ್ಕನ್ ರಾಜ್ಯದಲ್ಲಿ ಸ್ಥಿತಿ ಕುರಿತು ಬರ್ತಾನೆ ಅಂತ ಹೇಳ್ಬೋದು. ಕೃತಿ ಕಿತಾಬೂರ್ ರಾಲಾ, ಕಿತಾಬೂರ್ ರಾಲಾ ಯಾರ ಕೃತಿ ಅದು? ಕಿತ ಇಬ್ನ ಬತೂತ್ ಇಬ್ನ ಬತೂತ್. ಮೊಹಮ್ಮದ್ ಬಿನ್ ತುಘಲಕ್ ಆಸ್ಥಾನದ ಮೊರೊಕೊ ರಾಯಭಾರಿ ಮೊಹಮ್ಮದ್ ಬಿನ್ ತುಘಲಕನ ಆಸ್ಥಾನದ ಮೊರೊಕೊ ರಾಯಭಾರಿ ಇಬ್ನ ಬಟೂಟನು ಮೊಹಮ್ಮದ್ ಆಡಳಿತ ಅಥವಾ ದಕ್ಕನ್ ರಾಜ ಸ್ಥಿತಿ ಕುರಿತು ಬರೆದಿದ್ದಾನೆ ಅಂತ ಹೇಳ್ಬೋದು. ಕೃತಿ ಕಿತಾಬು ರಾಲಾ, ಕಿತಾಬು ರಾಲಾ ಕೃತಿ ಯಾರದು? ಇಬ್ನ ಬಟೂಟ್.
ಕಿರ್ಮಿನಿ ಶಾನಾಮ, ಹಸನ್ ನಿಜಾಮಿ, ತಾಜ್ ಉಲ್ ಮಸೀರ್, ಮಲಿಕ್ ಜನಾದಿ, ತಾರಿಖಿ ಜಾನ, ಅಬುಲ್ ಫಜಲ್ ಅಕ್ಬರ್ನಾಮ. ಅಬುಲ್ ಫಜಲ್ ಅಕ್ಬರ್ನಾಮ ಇದನ್ನು ಇಂಪಾರ್ಟೆಂಟ್. ಅಬುಲ್ ಫಜಲ್ ಅಕ್ಬರ್ನಾಮ, ಬರಣಿ ತಾರಿಖಿ ಫಿರೋಸಾಯ್, ಬರಣಿ ಕೃತಿಯವ್ರದ್ದು ತಾರಿಣಿ ಫಿರೋಸಾಯ್ ಕೃತಿ ಮಧ್ಯಕಾಲೀನ ಭಾರತ ಇತಿಹಾಸ ಬಗ್ಗೆ ಆಧಾರ ಆಗಿದೆ ಅಂತ ಹೇಳ್ಬೋದು, ಆಧಾರ ಆಗುತ್ತೆ ಅಂತ ಹೇಳ್ಬೋದು. ಓಕೆ, ನೆಕ್ಸ್ಟು ಪುರಾತತ್ವ ಆಧಾರಗಳು. ಪುರಾತತ್ವ ಮೀನ್ಸ್ ಸ್ಮಾರಕಗಳಿರುತ್ತವೆಲ್ಲ, ಆ ಸ್ಮಾರಕಗಳಿರ್ಬೋದು, ನಾಣ್ಯಗಳಿರ್ಬೋದು ಅಥವಾ ಶಾಸನಗಳಿರ್ಬೋದು, ಎಲ್ಲ ಬಗ್ಗೆ ನೆಕ್ಸ್ಟ್ ತಿಳ್ಕೊಂಡು. ಅದರಲ್ಲಿ ಮುಖ್ಯವಾಗಿ ಅಶೋಕ ಬರ್ತಾನೆ. ಅಶೋಕ ಅವನ್ನೆಲ್ಲ ನಾಣ್ಯ ಶಾಸನಗಳು ಕೂಡ ಶಾಸನ ಕೂಡ ಅವರು ಮುಂದೆ ತಿಳ್ಕೊಂಡು ಅಂತ ಹೇಳ್ಬೋದು. Okay, thank you so much, bye.